ಮಾತ್ರೆಗ್ಲ ಎನ್ನ ಪರವಾದ ಮಾತ್ರೆಗೆ ನಿಗಳಿಗೆ ಕಾರ್ಯಕ್ರಮದ ಮಾತ್ರೆಲ್ಲ ಎತ್ಕೊಂಡು ಇನಿ ನಮ್ಮ ಶ್ರೀ ದುರ್ಗಾ ಪರಮೇಶ್ವರಿ ಕಟೀಲ್ ದೇವಿನ ಸನ್ನಿಧಿಡು ಯಾನ್ ಬರೆತಿನ, ರಾಜೇಶ್ ಕೆಂಚನಕೆರೆ ಮೇರು ಬರೆತಿನ ನಾಟಕ ಪರಿಮಳ ಕ್ಯಾಟರರ್ಸ್ ಪಂಚಿನ ಶುಭ ಮುಹೂರ್ತಕ್ಕೂ ಈ ಗಲಿಗೆಗೆ ನಮ್ಮ ಮುಂಬತ್ತು ಮಾತೆಲ್ಲ ಸೇರಿದ. ಶ್ರೀಯುತ ಶ್ರೀ ಅನಂತಾಶ್ರಣ್ಯರು ಇತ್ತೆ ಗೋಧೋಳಿ ಲಕ್ನೋಡು ಪರಿಮಳ ಕ್ಯಾಟ್ರಸ್ ಅಂತ ಶುಭ ಮುಹೂರ್ತ ಮಾಡ್ತೇವೆ. ಆ ಪೊರ್ತು ನಾವು ಮಾತೆರ್ಲ ಈ ಪೊರ್ತುಡು ಮುಲ್ಪ ಸೇರೊಂದ. ಮಾತೆರ್ಲ ಕಲಾಭಿಮಾನಿಗಳ ವಿನಂತಿ ಏನಪ್ಪ, ಯಾನ್ ಒಂದು ಆಜಿನೇ ನಾಟಕವನ್ನು ಬರೆಯುವುದಿಲ್ಲ. ರಾಜೇಶ್ ಕೆಂಚನಕೆರೆ ಬರೆತಿನ ಪರಿಮಳ ಕ್ಯಾಟ್ರಸ್ ಎನ್ನ ಆಜಿನೇ ಕಲಾಕಾಣಿಕೆ ಆಗುಂಡು. ಒಂಜಿ ಪರಿಮಳ ಕ್ಯಾಟ್ರಸ್ ಪನ್ಪಿನ ಒಂಜಿ ಸಂಸ್ಥೆದ ಉಲೈ ನಡಪುನಂಚಿನ ಒಂದೊಂಜಿ ಕತೆ, ಐತೊಟ್ಟುಗು ಸಂಸಾರದ ಒಂಜಿ ಕತೆಲ್ಲ ನೆತ್ತೊಟ್ಟುಗು ಒಂದೇ ಒಂದು ಕೋಟೆ. ಐಟ್ ಬರ್ಪಿನಂಚಿನ ಕ್ಯಾಟ್ರಿಂಗ್ ಮಲ್ಪುನಂಚಿನ ಕೆಲವು ಆಸೆಗಳು. ದಾಯೆ ಕ್ಯಾಟ್ರಿಂಗ್ ಮಾಲಕ ಹತ್ರ ಐತ ಆಸೆಗಳು ಮತ್ತು ಇಂಜಿನ ಮಟ್ಟ ಬರ್ಪುಡು, ಐಟಮ್ ಮಲ್ಪನೆಟ್ ಆವಡು, ಅಟಿಲ್ ಮಲ್ಪನೆಟ್ ಆವಡು, ಬೇಲೆ ದಕ್ಕಲ ಆವಡು, ಒಂದು ಮಾತ ಏತು ಬಂಗೊಂಡು ಒಂದು ಪನ್ಪಿನ ಜನಕಲೆಗ್ ಒಂಜಿ ತೋಜಾವರೆ ಬೋಡಾದ್ ಕ್ಯಾಟ್ರಿಂಗ್ the ಒಂಜಿ ವಿಷಯಡು ಈ ಪರಿಮಳ ಕ್ಯಾಟ್ರರ್ಸ್ ಅಂತ ಪನ್ಪಿನ ಒಂಜಿ ನಾಟಕವನ್ನು ರಂಗಭೂಮಿಗೆ ಅರ್ಪಣೆ ಮಲ್ಪೊಡೊಂದುಲ್ಲ. ಪಿಕ್ಚರ್ ಮಾತ ಬತ್ತುಪ್ಪು ಕ್ಯಾಟ್ರರ್ಸ್ ಪುದರ್ಡ್. ಆಂಡ ಎಂಕ್ ತೋಜುದು ಕ್ಯಾಟ್ರಿಂಗ್ ಒಂಜಿ ಟೈಟಲ್ ದೀತಿನ ನಾಟಕ ಉಂದಾದುಪ್ಪು ಉಂದು ಯಾನ್ ಏನೊಂದಿಲ್ಲ. ದಾಯೆ ಪನ್ನಗ ಅಟಿಲ್ದ ಮತ್ತು ಕಾನ್ಸೆಪ್ಟ್ ಮತ್ತು ಮಸ್ತ್ ಬತ್ತುಪ್ಪು, ಕಾಮಿಡಿ ಮಾತ ಕಾನ್ಸೆಪ್ಟ್ ಎಲ್ಲ ಬತ್ತುಪ್ಪು. ಅಂಚಾದುಪ್ಪುನಗ ಈ ಒಂದು ಹೊಸತ್ತು ನಾಟಕ ಎಲ್ಲಂಜಿ ನವರಾತ್ರಿ ದಾನಿ ಕಿನ್ನಿಗೋಲಿಡ್ ಶಾರದಾ ಮಂಟಪಡು ಬಿಡುಗಡೆ ಆವರೆ ಉಂಡು ಅಕ್ಟೋಬರ್ 19 ತಾರೀಕು ದಾನಿ. ನಿಕಲ ಮಾತೆರ್ನಲ ಸಹಕಾರಕ್ಕೆ ಏನೊಂದುಲ್ಲೆ. ಬೊಕ್ಕ ಆ್ಯಕ್ಚುಲಿ ಅದು ಪನ್ಪುನಂದಾಂಡ ಒಂದೊಂಜಿ ಕಿಡ್ನಿ ಪೇಷಂಟ್ನ ಒಂಜಿ ಮೂಲ ಕತೆ ಆದುಂಡು. ಈ ಕ್ಯಾಟ್ರಿಂಗ್ ವಿಷಯದೊಟ್ಟುಗು ಒಂಜಿ ಕಿಡ್ನಿ ಪೇಷಂಟ್ ಒಂಜಿ ಕಿಡ್ನಿ ರಡ್ಲ ಆಯ್ ಕಲೆಗೊಂಡೆ ಅಂದಾಂಡ ಆಯ್ ದಾದ ಮಾತ ಎದುರುಸವೆ, ದಾದ ಮಾತ ಕಷ್ಟ ಉಂಡು, ಆಯ್ ಬದುಕುವೇನ ಸೈಪೇನೆ ಪನ್ಪಿನ ಈ ಕತೆತ್ತ ಮೂಲ ಸಾರಾಂಶ ಉಂಟು. ಮಾತೆರ್ಲ ಈ ಎನ್ನ ನಾಟಕವನ್ನು ಸಹಕಾರ ಮಲ್ಪೊಡು. ಮಾತೆರ್ ಡೈರೆಕ್ಷನ್ ಈ ನಾಟಕವು ವಿಜಯಕುಮಾರ್ ಕೊಡಿಯಾಲ್ ಬೈಲ್ ಮೇರ್ ನಿರ್ದೇಶನ ಮಲ್ತೆರ್. ಅಂಚನೆ ವಿಜಯ ಕಲಾವಿದರ ತಂಡಡು ಯಾನ್ 15 ವರ್ಷ ತಿಂತಿನ ಆಂಡಲ 10 ವರ್ಷ ಇಂಚಿ ಯಾನ ವೈಯಕ್ತಿಕ ಕಾರಣದ ರಂಗಭೂಮಿ ಮುಂದೆ ಪಿದಾಯಿ ಪೋದುಂಟೆ. ಇಂಚ ಕೂಡ ಯಾನ ಈ ಸರ್ತಿ ಈ ಪರಿಮಳ ಕ್ಯಾಟರ್ಸ್ ಎನ್ನ ನಾಟಕಡು ಯಾನ ಅಭಿನಯ ಮಲ್ತೊಂದುಲ್ಲೆ. ಶರತ್ ಶೆಟ್ಟರ್ ಕಿನ್ನಿಗೋಳಿ ಮೇರ್ನ ಸಾರಥ್ಯದ ಈ ತಂಡ ಸಾಧಾರಣ ಎನ್ನೊಟ್ಟು ಇತ್ತಿನ ಕಲಾವಿದರು ಮಾತೆರ್ಲ ಐಟು ಭಾಗವಹಿಸೊಂದುಲ್ಲೆರ್. ಅಂಚನೆ ಭುವನಾಭಿರಾಮ ಉಡುಪಿರುಲ್ಲೆರ್. ಆರ್ನ ಮಸ್ತ್ ಸಹಕಾರ ಉಂಡು ಇನ್ನ ಈ ನಾಟಕಕ್ಕೂ, ಎನ್ನ ದುಂಬುದ ನಾಟಕಕ್ಕೂ ಸಹಕಾರ ಕೊಡ್ತೀರಿ. ಅಂಚನೆ ಲಕ್ಷ್ಮಣ್ ಬೀಬಿಲ್ಲೆರ್, ಸ್ವರಾಜ್ ಅಣ್ಣೆ ಉಲ್ಲೆರ್, ಶರತ್ ಶೆಟ್ಟರ್ ಉಲ್ಲೆರ್, ಸಾಯಿನಾಥ್ ಮಾಸ್ಟರ್ ಉಲ್ಲೆರ್, ಎಂಕಲ್ನೊಟ್ಟುಗು ಸುಧಾಕರ್ ಸಾಲಿಯಾನ್ ಉಲ್ಲೆರ್, ಸಮಗ್ರ ನಿರ್ವಹಣೆ ಆರ್ನ ಬೊಕ್ಕ ಉದಯ್ ಕುಮಾರ್, ಅಂಚನೆ ಸುವರ್ಣ ಕ್ಯಾಟ್ರಸ್ದ ಮಾಲಕರಾಯಿನ ಸುರೇಶ್ ಸುವರ್ಣ ಉಲ್ಲೆರ್, ಬೊಕ್ಕ ಭಾಸ್ಕರ್ ಪಕ್ಷಿಗೆರೆ ಉಲ್ಲೆರ್, ಪ್ರಕಾಶ್ ಆಚಾರ್ಯ ಉಲ್ಲೆರ್, ಸಂಗೀತ ಕೊರ್ಪಿನಾರ್ ಪಾಪು ಮುನ್ಕುರು ಉಲ್ಲೆರ್. ಮೊಕುಲು ಮಾತೆರ್ಲ ಇನ್ನಿತ ಈ ಕಾರ್ಯಕ್ರಮಡು ಮಸ್ತ್ ಜನ ಭಾಗವಹಿಸುತ್ತಾರೆ. ಅಂಚನೆ ಮುಖ್ಯ ಅತಿಥಿಯಾದ ಎಂಕಲ್ನ ಗಿರೀಶ್ ಶೆಟ್ಟರ್ ಎಕ್ಕಾರ್ ಮೇರ್ಲ ಇತ್ತೇರು. ಆರ್ಲ ಈ ಕಾರ್ಯಕ್ರಮಕ್ಕೆ ಶುಭ ಹಾರೈಸ್ಯಾರು. ಅಂಚನೆ ಚಲನಚಿತ್ರ ನಟೆ ಬೊಕ್ಕ ರಂಗಭೂಮಿದ ಕಲಾವಿದೆಯನ್ನ ಆತ್ಮೀಯ ಮಿತ್ರ ಏನಂಚಿನ ಭೋಜರಾಜು ಅಮ್ಮಂಜುರ್ಲ ಇನ್ನಿತ ಈ ಮುಹೂರ್ತ ಸಮಯಡು ಪಾಲ್ಗೆ ತಂಡೇರು. ಯಾನು ನಿಕಳ ಹೆಚ್ಚಿನಂತ ವಿಷಯನ ಪಾತೆರ ಪೋಪುಜಿ. ಎಂಕ್ ದುಂಬೆಂಚ ಸಹಕಾರ ಮಲ್ದಾರ, ಅಂಚನೆ ಈ ನಾಟಕಕ್ಕಲ ಮಾತೆರ್ಲ ಎಂಕ್ ಸಹಕಾರ ಮಲ್ತದೆ. ಯಾನೊಂಜಿ ಎನ್ನು ದಿನ ಒಂಜಿ ಭಿನ್ನಮೈನಂಚಿನ ಶೋ ಕಿನಿಗೋಲಿಡೊಂಜಿ ಓಪನ್ ಗ್ರೌಂಡ್ ಪಾಡ್ರೆಡ್ಲೆ, ಅವು ಎನ್ನ ಮುಖಾಂತರನೇ ನಡಪರಂಡು. ದಾಯೆ ಪನ್ನಗ ಯಾನು ನಡತು ಬತ್ತಿನ ಸಾದಿ ಅತ್ತು ಮುಂದೆ ಪೋಪಿನ ಸಾದಿ ಎಂಚ ದಾದ ಅಂತ ಪಂಚಿನ ತೆರಿಪಾರೆ ಜನಕಲೆಗ್ ಕಿನ್ನಿಗೋಲಿಡ್ ಆ ಡೇಟನ್ ಯಾನು ನಿರೀಕ್ಷೆ ಮಲ್ದಿಜಿ. ಆ ಡೇಟ್ ನಿಗಲೆ ಮಾತೆರ್ಲ ಯಾನ್ ಪನ್ಪೆ. ಜನವರಿ ದಿನ ಫೆಬ್ರವರಿ ಟೈಮುಡು ಬಸ್ ಸ್ಟ್ಯಾಂಡ್ ಒಂಜಿ ಬಯಲು ರಂಗ ಮಂದಿರಡು ಈ ಪರಿಮಳ ಕ್ಯಾಟರ್ಸ್ ವಿಭಿನ್ನವಾದ ಮೂಡು ಬರ್ರೆ ಪನೊಂದು ಮಾತೆರೆಲ್ಲ ಸಹಕಾರ ಮಂತಿನಕಲೆ ಮಾತೆರೆಗ್ಲ ನಮಸ್ಕಾರ.